Hi friends, ಎಲ್ಲರಿಗೂ ನಾಗರ ಪಂಚಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ರೀ. ಇವತ್ತು ನೋಡ್ರಿಪ್ಪ, ನಾಗರ ನಾಗರ ಹಬ್ಬ ಐತಲ್ರಿ, ಅಂದ್ರೆ ಪಂಚಮಿ ಐತಲ್ರಿ. ಪಂಚಮಿ ನಿಮಿತ್ತ ನಾವೇನು ಮಾಡಾಕತ್ತೀವಪ್ಪ ಇವತ್ತು ಅಂತ ಹೇಳಿದ ಸ್ಪೆಷಲ್ ಹೋಳ್ಗೆ ಮಾಡಾಕತ್ತೀವಿ ರೀ. ಮತ್ತು ಅದ್ರ ಜೋಡಿ ಇನ್ನೂ ಏನೇನೋ ಮಾಡಾಕತ್ತೀವಿ ರೀ. ಅದನ್ನೆಲ್ಲ ನಿಮ್ಮ ಜೋಡಿ ನಾವು ಶೇರ್ ಮಾಡ್ಕೊತ ತೋರಿಸ್ತೀನಿ ಫ್ರೆಂಡ್ಸ. ನಮ್ಮ ಅಡುಗೆಗಳು ನಿಮಗೆಲ್ಲರಿಗೂ ಇಷ್ಟ ಆಗೈತ್ರಿ ಆಲ್ರೆಡಿ. ಆಮೇಲೆ ಕಡೆ ಮತ್ತೆ ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ ನಮ್ಮ ಚಾನಲ್ನ, ಮತ್ತು ಲೈಕ್ ಕೊಡ್ರಿ, ಮತ್ತು ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಹಾಂ ನೋಡ್ರಿಪ್ಪ, ನನ್ನ ಮಗಳು ಹೆಂಗೆ ಕಾಣಕತ್ತ ಅಂತಂದು ಹೇಳ್ರಿ. ಆ್ಯಕ್ಚುಲಿ ಆಕೆ ಒಲ್ಲೆ ಅಂತ ಹೇಳಿದ್ಲ. ಆಮೇಲೆ ಕಡೆ ನಾನು ಏನಂದೆ, ಇಲ್ಲಮ್ಮ ಉಟ್ಗ ಆರಿಫ ನೀನು, ಇಬ್ಬರು ಕೂಡ ನಾವು ಇವತ್ತು ಅಡುಗೆ ಮಾಡೋಣ ಅಂತ ಹೇಳಿದಾಗ ಆರಿಫ ಉಟ್ಕಂದ್ರಿ. ಇಲ್ಲ ತಂದ್ರೆ ಆಕಿ ಒಂದು ಡ್ರೆಸ್ ಹಾಕೊಂಡು ನಿಂತ್ಕೊಂಡ್ಬಿಡ್ತಾಳ್ರಿ. ಸೀರೆ ಅಂತ ಹೇಳಿದ್ರೆ ಒಲ್ಲೆ ಅಂತ. ಚಂದ ಆಗೈತಮ್ಮ.
ಇಟ್ಕೊಂಡೆವ.
ಹ್ಞೂ, ಮಸ್ತ್ ಆಗೈತಿ.
ಚಂದ ಕಾಣತೈತೆ.
ಹಾಂ.
ನಿಂದು ಸೀರೆ ಚಂದ ಕಾಣತೈತೆ.
ಹಾಂ ಅಮ್ಮ.
ಹ್ಞೂ.
ಹ್ಞೂ, ಇಲ್ಲಿ ನೋಡ್ರಿಪ್ಪ ಆರಿಫ ರೀ. ಹ್ಞೂ ಬಾ ಮಾಡೋಣ, ಪಟ ಪಟ ಮಾಡಮ್ಮ.
ಹಾಂ.
ನಾವೀಗ ನಾವು ಅಡುಗೆ ಮಾಡ್ತೀವಿ. ಇದನ್ ತಮ್ಮ ಚಾರ್ಜಬಲ್ ಅಂತಮ್ಮ ಮೊನ್ನ. ಈಗ ನೋಡ್ರಿಪ್ಪ, ನಾನು ಫಸ್ಟ್ ಏನು ಮಾಡ್ತೀನಿ ಮತ್ತು ಹೋಳ್ಗೆ ಮಾಡ್ಬೇಕಂದ್ರೆ ಕಡ್ಲಿ ಬೇಳೆ ಕುದಿಸ್ಕೋಬೇಕಲ್ರಿ. ನೀವು ತೊಗರಿ ಬೇಳೆ ಆದ್ರೆ ಹಾಕಿರಿ, ಕಡ್ಲಿ ಬೇಳೆದಾದ್ರೆ ಹಾಕ್ರಿ, ಎರಡೂ ಟೇಸ್ಟ್ ಜಾಸ್ತಿನ ಆಗ್ತಾವ್ರಿ. ನಾನೀಗ ಕಡ್ಲಿ ಬೇಳೆದು ಮಾಡಾಕತ್ತೀನಿ. ಇಲ್ಲಿ ನೀರು ಕುದಿಯಾಕಿಟ್ಟೀನಿ ರೀ. ನಾನು ನೀರು ಕುದಿಯಾಕಿಟ್ಟಿನಿ, ಅದೊಂದು ಸ್ವಲ್ಪ ನೀರು ಕುದಿಬೇಕ್ರಿ. ನೀರು ಕುದ್ದ ಮೇಲೆ ಒಂದು ಕಡ್ಲಿ ಬೇಳೆ ನಾನು ಹಾಕ್ತೀನಿ. ಕಡ್ಲಿ ಬೇಳೆ ಜಲ್ದಿ ಕುದಿಬೇಕಪ್ಪ, ಹೆಂಗೆ ಏನು ಮಾಡಬೇಕು ಅಂತಂದ್ರೆ ಜಲ್ದಿ ಕುದಿಯಾಕ ಒಂದು ಸ್ವಲ್ಪ ಎಣ್ಣೆ ಹಾಕಿದಕ್ಕೆ ಸ್ವಲ್ಪ ಕೈಯಾಡಿ ಹಾಕಿಬಿಡ್ಬೇಕ್ರಿ, ಅಂದ್ರೆ ಜಲ್ದಿ ಕುದೀತಾವ್ರಿ. ಇವಾಗ ಸ್ವಲ್ಪ ಅರ್ಶಿನ ಪುಡಿ ಹಾಕೊಳ್ಳೋಣ ಇದಕ್ಕೆ ಹಿಟ್ಟಿಗೆ. ಮೈದಾ ಹಿಟ್ಟು ಇದು, ಮೈದಾ ಹಿಟ್ಟು ಸಾಣಿಸ್ಕೊಂಡಿನಿ. ಸಾಣಿಸ್ಕೊಂಡು ತೊಗೊಂಡು ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕೊಂಡು ಈ ಥರ ಮಿಕ್ಸ್ ಮಾಡ್ಕೊಂಬಿಡೋಣ ರೀ. ಮಿಕ್ಸ್ ಮಾಡ್ಕೊಂಡು ಈಗ ಹೋಳ್ಗೆ ಹಿಟ್ಟು ನಾದಾಕತ್ತೀನಿ.
ಇವಾಗ ಫಸ್ಟಿಗೆ ಏನು ಮಾಡತ್ತಿ ಮಮ್ಮಿ?
ಇನ್ನು ಹೆಂಗೆ ಹೆಂಗೆ ಏನು ಆಕೈತಿ ಹಂಗೆ ಪಟ ಪಟ ಮಾಡಿಬಿಡೋದು.
ಹಾಂ ಹಾಂ, ಹಂಗಂಗೆ ಮಾಡ್ಕೋಬೇಕು.
ಈಗ ಮೊದ್ಲು ಹೋಳ್ಗೆ ಹಿಟ್ಟು ನೆನಿಬೇಕಲ್ಲ ಇದು, ಹಾಗಾಗಿ ಸ್ವಲ್ಪ ಮೈದಾ ಹಿಟ್ಟು ಮೆತ್ತಗೆ ನಾದಿಟ್ಬಿಡೋಣ.
ಹಾಂ.
ಈಗ ಮೆತ್ತಗೆ ಅಂತ ಹೇಳಿದ್ರೆ ಇದು ಹೆಂಗೆ ಅಳಕಾಗಬೇಕು ಗೊತ್ತೈತಿನ, ಇದು ಅಳಕಾಗ್ಬೇಕಮ್ಮ ಹಿಟ್ಟು.
ಹ್ಞೂ ಹ್ಞೂ
ಕೈಲಿಂತನ ಇದನ್ನು ತೀಡ್ಬೋದು ನಾವು ಹೋಳಿಗೆ, ಆ ಥರ ಹಿಟ್ಟು ನಾದಿಡ್ಬೇಕು ಇದನ್ನು.
ಹ್ಞೂ.
ಹ್ಞೂ, ಹಂಗಾಕೈತಿ. ನೀರು ಕುದಿಯಾಕತ್ತವ ನಾವು?
ಸ್ಲೋ ಇಡೋದು.
ಇಲ್ಲ, ನೀರು ಕುದಿಯಾಕತ್ತಂದ್ರೆ ನೀವು ಬೇಳೆ ಹಾಕ್ಬಿಡಮ್ಮ. ನೋಡೋದು ನೀರು ಕುದಿಯಾಕತ್ತನ. ಹ್ಞೂ, ನೀರು ಕುದಿಯಾಕತ್ತವು.
ಕುದಾತೈತಿ.
ಇದಕ್ಕೆ ಏನು ಮಾಡ, ಬೇಳೆ ಹಾಕ್ಬಿಡಿ ಅವನು.
ಬ್ಯಾಳೆ ಹಾಕ್ಬಿಡೋಣ. ಹಾಂ, ಇಲ್ಲಿ ಇವಾಗ ಬ್ಯಾಳೆ ಹಾಕಿದೆ ರೀ ಮಮ್ಮಿ. ಮುಚ್ಚಲ ಅದ್ರ ಮ್ಯಾಗ ಪ್ಲೇಟ.
ಹ್ಞೂ, ಮುಚ್ಚಿಬಿಡು.
ಇನ್ನೂ ಕುದಿಬೇಕೇನದು?
ಹ್ಞೂ, ಕುದ್ದಿನ ಹಣ್ಣು ಆಗ್ಬೇಕು ಅವು, ಅವಾಗ ಅದ್ರ ಕೆಲಸ.
ಕುದ್ ಹಣ್ಣಾಗ್ಬೇಕಂತ್ರಿಪ್ಪ.
ಹ್ಞೂ, ಇದು ನೀನು ಮಾಡಾಕತ್ತೀನಮ್ಮ ಹಿಟ್ಟು.
ಇದಾತ. ಆ ರೀತಿ ನಾದ್ಕೋಬೇಕಾದ.
ಹ್ಞೂ, ಇದಂದ್ರೆ ನಾವು ಕೈಲಿಂದ ತೀಡಿದ್ರು ಸಹಿತ ಆಗಲ್ಲಕ್ಕೊಮ್ಮ ಇವು.
ಹ್ಞೂ,
ಈ ಥರನ ಮಾಡ್ಬೇಕಿನ್ ಹಿಟ್ಟು. ಹಿಂಗೆ ಸ್ವಲ್ಪ ಈಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈ ಥರ ಎಲ್ಲ ಹಿಟ್ಟೆಲ್ಲ ಈ ಥರ ಮಾಡ್ಕೊಂಡು ಮುಚ್ಚಿಟ್ಬಿಡಮ್ಮ ಈಗ ಇದನ್ನ.
ಹ್ಞೂ,
ನೋಡಿ ಹೆಂಗೈತಿ ಹಿಟ್ಟು. ಅದೇ ಈ ಥರ ಅಳಕಾಕೈತಿ ಮದ.
ಚಲೋ ಆತು.
ಎಷ್ಟೇನು ಮಮ್ಮಿ ಈಗ?
ನೆಕ್ಸ್ಟ್ ಇದು ಮಾಡ್ಕೊಳಕತ್ತೀನಿ ನಾನು, ಕಟ್ಟಿನ ಸಾರು ರೆಡಿ ಮಾಡ್ಕೊಂತೀನಿ ಬ್ಯಾಳೆ ಕುದಿಯೋದ್ರೊಳಗೆ.
ಹಾಂ.
ಆಮೇಲೆ ಕಡೆ ವಡ ಮಾಡಕ ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ವಡ ಅದಾವಲ್ಲ, ಮಸಾಲೆ ವಡ.
ಹ್ಞೂ, ಮಸಾಲೆ ವಡ.
ಮಸಾಲೆ ವಡ ಅಂತಂದ್ರೆ ಏನಿಲ್ಲ, ಉಳ್ಳಾಗಡ್ಡೆ ಅದೆಲ್ಲ ಹಾಕಿ ಮಾಡ್ತೀವಲ್ಲ ಆ ಥರದ್ದು ನಾನು ರೆಡಿ ಮಾಡ್ಕೊಳಕತ್ತೀನಮ್ಮ.
ಹಾಂ.
ಮಾಡ್ಕೊಂಡು ಅವನ್ನ ಸ್ವಲ್ಪ ಕಟ್ಟಿನ ಸಾರಿಗೆ ಹುರ್ಕೋಬೇಕು.
ಹ್ಞೂ,
ಕಟ್ಟಿನ ಸಾರಿಗೆ ಹುರ್ಕೋಬೇಕಾ ಅದನ್ನ. ಅದೊಂದು ಸ್ವಲ್ಪ ಕುದಿಲಿ, ಹ್ಮ್ ಕುದಿಲಿ ಬೇರೆ ಜಾರ್ ತಗೊಂಡು ಇದನ್ನ ಇದನ್ನ ಹಾಕಣ ವಡದ್ ವಡ ಮಾಡೋದು.
ಕುದಿಬೇಕದು. ಹ್ಞೂ ಹ್ಞೂ ಫಸ್ಟ್ ವಡ ಮಾಡ್ತೀಯ ಈಗ?
ಬಜ್ಜಿ ಹಿಟ್ಟು ವಡದ ಹಿಟ್ಟು ರೆಡಿ ಮಾಡಿಡಣ ಅಂದೆ ನಾನು.
ಹ್ಞೂ,
ಫಸ್ಟ್ ಈಗ ಮಾಡೋದು ಬೇಡ, ಅದನ್ನೇನು ನಡೀತಿ.
ಮತ್ತೀಗ ಫಸ್ಟ್ ಮಾಡೋದೇನ?
ಫಸ್ಟ್ ಈಗ ಮಾಡೋದು ಹೋಳ್ಗಿದ್ ರೆಡಿ ಮಾಡ್ಕೊ ಅಂತಾರೆ ಮೊದಲ. ಮೊದಲಿಗೆ ಏನು ಮಾಡೋಣಪ್ಪ ಅಂದ್ರೆ ಹೋಳ್ಗಿದ ರೆಡಿ ಮಾಡ್ಕೊನೀಗ.
ಅಂದ್ರೆ ಹೋಳ್ಗಿನ ಮಾಡೋಣ.
ಹ್ಞೂ, ಫಸ್ಟ್ ಹೋಳ್ಗಿನ ಮಾಡೋಣ. ಹೋಳ್ಗಿ, ಕಟ್ಟಿನ ಸಾರು ಎಲ್ಲ ಕುಡಿಯ ಮಾಡೋಣ.
ಹಾಂ,
ಹಾಂ,
ಜಲ್ದಿ ಜಲ್ದಿ ಮಾಡ್ಬೇಕು ನೀ, ಟೈಮ್ ನೋಡಲಿ.
ಹ್ಞೂ, ಆಯ್ತು ಆಯ್ತು ಮಾಡೋಣ.
ಇಲ್ಲ ಮಮ್ಮಿ, ಊಟಕ್ಕೆ ನಾಲ್ಕು ಬಿಡ್ತೈತಲ್ಲ,
ಹ್ಞೂ ಹ್ಞೂ ಆಯ್ತು ಆಯ್ತು ಮಾಡೋಣ.
ಹನ್ನೆರಡುವರೆ ಆಯ್ತು.
ಇವಾಗ ಉಪ್ಪಿಟ್ಟು ಉಂಡಾರ ಎಲ್ಲಾರು, ನೋಡೋಣ ಮಾಡೋಣಂತ.
ಹ್ಞೂ ಹ್ಞೂ ಸೀರೆ ಚಂದಾಗೈತಿ.
ಚಲೋ ಆಗೈತೆ.
ಹ್ಞೂ
ಹ್ಞೂ, ಭಾಳ ದಿನ ಇದ್ದಮ್ಮ ಇದು. ಅವಾಗ ಏನೋ ಸಾಫ್ಟ್ ಸಿಲ್ಕ್ ಬಂದಿದ್ವಲ್ಲ, ಅವಾಗ ತೊಗೊಂಡಿದ್ದು ಸೀರೆ ನೋಡಿದ್ದು.
ಹ್ಞೂ ಹೌದು.
ಹಾಂ, ಇವಾಗ ಮತ್ತೆ ಎಷ್ಟು ಬಂದ್ವು ಸಾಫ್ಟ್ ಸಿಲ್ಕ್. ಅವಾಗ ಸ್ಟಾರ್ಟಿಂಗ್ ಫಸ್ಟಿಗೆ ತೊಗೊಂಡಿದ್ವಿ ನಾವು ಇದನ್ನ.
ಹ್ಞೂ, ಇಲ್ಲಿ ಒಂದು ನಾಲ್ಕು ಟಮಾಟಿ ಉದ್ದ ಉಳ್ಳಾಗಡ್ಡಿ ಹೆಚ್ಕೊಂಡಾರಿ, ಮೆಣಸಿನ್ಕಾಯಿ.
ಹಾಂ, ಆಮೇಲೆ ಕಡೆ ಮೆಣಸಿನ್ಕಾಯಿ, ಹಸಿಕಾಯಿನ ಅದ್ರಾಗ ಫ್ರೈ ಮಾಡ್ಕೊಂಬಿಡೋಣ, ಹುರ್ಕೊಂಬಿಡೋಣ ಅವನು ಹಸಿಕಾಯಿನ.
ಹಾಂ ಹಾಂ
ಹಾಂ, ಇಲ್ಲಿ ತೊಳೆದು ಹಾಕ್ತಾರೆ ಅಂತ ನೀರು ಹಾಕಿಟ್ಕೊಂಡಿನಿ.
ಹ್ಞೂ, ಮಳೆ ಮಾಡಾಗೈತೆ ಮಮ್ಮಿ.
ಮಳೆ ಮಾಡತ್ತಲ್ಲ, ಏನು ಮಳೆ ಬರಾಕತ್ತಿದ್ ನೋಡಲ್ಲಿ.
ಹ್ಞೂ, ಮತ್ತೀಗ ಏನು ಮಮ್ಮಿ ನೆಕ್ಸ್ಟ್?
ಬದ್ನಿಕಾಯಿ ಹೆಚ್ಚಿಟ್ಕೊಳಕತ್ತೀನಿ.
ನೀ ಎಲ್ಲ ಫಸ್ಟ್ ಹೆಚ್ಚಿಟ್ಕೊಳತ್ತೀನ, ಆಮೇಲೆ ಒಮ್ಮಕ್ಲೆ ಬಗಾರಿಸ್ಬಿಡೋದು.
ಹಾಂ, ಇವಾಗ ಒಗ್ಗರಣೆ ಕೊಟ್ಬಿಡೋದು ಒಮ್ಮಕ್ಲೆ. ಮತ್ತೇನು ಮಾಡ್ತೀವಿ ಅಂದ್ರೆ ಫ್ರೆಶ್ ಆಕೈತಿ, ಹಗರಕೈತಿ.
ಹಗರ್ ಆಕೈತಿ, ಹಗ್ ಹಗರ್ ಆಕೈತಿ. ಇಲ್ಲತ್ತಂದ್ರೆ ಒಂದೊಂದು ಒಂದೊಂದು ಹೆಚ್ಕೊಂತ ಒಂದೊಂದು ಮಾಡಿ ಶಾನೆ ಅದಿ ನೋಡು ಮಮ್ಮಿ.
ಏ ಹಂಗೆ ಮಾಡಬಾರ್ದು. ಹೌದು, ಈಗ ಗೊತ್ತಾತನವ?
ಹ್ಞೂ,
ಹೌದನ? ಹ್ಞೂ, ಆ ಡಬ್ರೆ ನೀರು ಹಾಕೊಡು ಒಂದಿಟ್ಟು ಕೊತ್ತಂಬರಿ ತೊಳ್ಯಾಕಮ್ಮ.
ಈಗ ನಾ ಶಾನೆಕ್ಕೇನೆ.
ಒಂಚೂರು ನೀರು ಕೊಡಿಲ್ಲ ನನಗೆ, ಕೊಡ್ಬೇಡಿ.
ವಾ ಎಬ್ಬಸ್ಬೇಡ ವಾ, ಹೋಗಿ ನನ್ನ ಮಗನೇ.
ಅಯ್ಯ ಕೊಡಬಾಮ್ಮ, ಒಂಚೂರು ನೀರು ಕೊಡ್ಬೇಲಿ, ತೊಳೆದು ಹಾಕ ನೀವನ್ನ. ನನಗೊಂದು ಡಬ್ರಿ ಹಾಕಿ ಕೊಟ್ಬಿಡು, ನಿಮ್ಮ ತೊಳ ಮಾಡಿ ಹೇಳೋದೇ ಬೇಡ.
ಹ್ಞೂ, ಇದು
ಕರಿಬೇವು ಒಂದು ತೊಂಬ್ರಕ್ ಅದಕ್ಕೆ ಅರಿಪ ಅದಕ್ಕೆ. ನೀ ಕಟ್ಟಿನ ಸಾರಿ ತೋರ್ಸಾಕತ್ತೀಯನ?
ಸಾರಿಂದು. ಹ್ಞೂ, ಹಾಂ,
ಕಟ್ಟಿನ ಸಾರಿನ ತೋರ್ಸಾಕತ್ತಿದಿ. ಕರಿಬೇವು ಒಂದು ಹಾಕಿ ಹೋಗ್ತಾಡೆ ಅದಕ್ಕೆ ಇನ್ನು.
ಕರಿಬೇವು.
ಹಾಂ, ಕರಿಬೇವು
ನಮ್ಮ ಮಮ್ಮಿಗೆ ಎದ್ದು ಹೋಗಾಕ ಬೇಜಾರು. ಕಟ್ಟಿ ಹಿಡಿದಕ್ಕೆ ಕಟ್ಟಿ ಹಿಡಿದು ಕಟ್ಟಿ ಹತ್ತಿ ನನಗೆ ಹತ್ತಿಸ್ಬ್ಯಾಡ್ರಿ ಅವ್ವ ಅಂತಾಳ್ರಿ ನಮ್ಮ ಮಮ್ಮಿ. ಕಾಲೊಂದು ನೋತಾವಲ್ಲ ರೀ ಹಿಂಬಡ, ಹಾಗಾಗಿ ಕರಿಬೇವು ಗಿಡನೂ ಐತಿ, ತೊಗೊಂಬರಕ್ಕೆ ಹೋಗ್ಯಾರಿ. ಇಲ್ಲಿ ನೋಡ್ರಿ, ಇಲ್ಲಿ ಕುದ್ಯಾತೈತ್ರಿ ಅದು, ಇನ್ನೂ ಕುದ್ದಿರಂಗಿಲ್ಲರಿಪ್ಪ ಅದು. ಕಡ್ಲಿ ಬೇಳೆ ಭಾಳ ಬಿರುಸಿರ್ತಾವ್ರಿ ಇವು. ಜಲ್ದಿ ಕುದಿಬೇಕಂತಂದ್ರೆ ಅದ್ರೊಳಗೆ ಎಣ್ಣೆ ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ ಹಾಕ್ಬೇಕು ರೀ ಮಮ್ಮಿ ಅಂದ್ರಲ್ರಿ ಆಗಲೇ. ಹಾಗೆ ಎಲ್ಲ ಒಂದೊಂದು ಒಂದೊಂದಾಗಿ ಮಿಕ್ಸ್ ಫಸ್ಟಿಗೆ ಕಟ್ ಮಾಡಿ ಇಟ್ಕೊಳತ್ತಾರಿ. ಆಮೇಲೆ ಒಮ್ಮುಕ್ಲೇನ ಮಾಡಾಕ ಈಸಿ ಆಕೈತಿ. ಹ್ಞೂ, ಇವಾಗ ಕಂಪ್ಲೀಟ್ ಆತ್ರಿ ಅದು ಕರಿಬೇವು ಹಾಕಿ.
ಕಟ್ಟಿನ ಕಟ್ಟಿನ ಸಾರಿಗೆ ಇವು ಬ್ಯಾಳೆ ಕುದಿಬೇಕಮ್ಮ. ಇದು ನೀರು ಬಸ್ತ ಒಂದೆರಡು ಒಂದೆರಡು ಇದಾದು ಅಂತ ಹೇಳಿದ್ರ
ಹ್ಞೂ, ಜಲ್ದಿ ಕುದ್ದಿರೋದೇನೆ ಇಲ್ಲವ ಅದು.
ಕಟ್ಟು ಅದು ಬ್ಯಾಳಿ ಎಲ್ಲ ಕೂಡಿ ಹಾಕಿ ಮಿಕ್ಸ್ ಮಾಡಕ್ಕೆ ಕೊಡ್ತೀನಿ. ಹುರ್ಕೊಂಡ್ಬಿಡ್ತೀನಿ ಈಗ.
ಹ್ಞೂ ಹ್ಞೂ
ಇದನ್ನ ಹುರ್ಕೊಳ್ಳೋಣ. ಇದನ್ನ ಬದ್ನಿಕಾಯಿ ಪಲ್ಯ ಮಾಡಿಕೊಡ್ತೀನಿ ಅಲ್ಲೇ ಹಂಗೆ.
ಹ್ಞೂ ಬದ್ನಿಕಾಯಿ ಪಲ್ಯ ಅಷ್ಟು ಆಲೂಗಡ್ಡೆ ಇಲ್ಲದ್ರೊಳಗೆ?
ಹಾಂ, ಇಲ್ಲ ಇಲ್ಲ, ಬದ್ನಿಕಾಯಿ ಪಲ್ಯ ಅಷ್ಟು. ಅದಕ್ಕೆ ಎಲ್ಲ ಹೆಚ್ಕೊಂಡಿ ನೋಡಿ.
ಹ್ಞೂ
ಇಲ್ಲಿ ಇದನ್ನ ಮಾಡಕ್ಕೆ ರೆಡಿ ಮಾಡ್ಕೊಂಡೀನಿ ಈಗ.
ಹೋಳ್ಗೆ ಇದು ವಡ.
ಅಲ್ಲವ, ವಡ ಮಾಡ್ಕೊಳ್ಳೋದು. ಉಪ್ಪು ಹಾಕಿ ಅರಿಬೇಕು ಅದಕ್ಕೆ. ಉಪ್ಪು ಹಾಕಿಲ್ಲ ನಾನು, ಉಪ್ಪೊಂದು ಹಾಕಿ ಹರಿದು ಬಿಡ್ತೀನಿ ನೋಡ್ಲಿಂದ. ಇದಕ್ಕೆ ಏನು ಹಾಕಿನಪ್ಪ ಅಂದ್ರೆ ಉದ್ದಿನ ಬೇಳೆ, ಕಡ್ಲಿ ಬೇಳೆ, ಹೆಸರು ಬೇಳೆ ವಡ ಮಾಡಕ್ಕೆ.
ಹ್ಞೂ
ಇಷ್ಟರದ ಬೇಳೆ ಅದಾವು, ನೆಂದ್ಬಿಟ್ಟವು ಈಗ.
ನೆನೆಹಾಕಿಟ್ಟೇನದು?
ಹ್ಞೂ, ಎಣ್ಣೆ ಹಾಕಿದ್ದೆ. ಇವನ್ನ ಒಂದು ತಾಟ್ನೊಳಗೆ ತಕೊಂಬಿಡೋಣ ಈಗ.
ಹ್ಞೂ ಹ್ಞೂ
ತಕೊಂಡು ಇದನ್ನ ಮಿಕ್ಸಿ ಹಾಕಕ್ಕೆ ರೆಡಿ ಮಾಡಿದೆ ಈಗ. ಅದಕ್ಕೆ ಒಂದು ಸ್ವಲ್ಪ ಹಸಿ ಇದು ಹಾಕಬೇಕಮ್ಮ, ಕರಿಬೇವು ಇದು ಕೊತ್ತಂಬ ಏನದು ಕೊಬ್ಬರಿ ಹಾಕ್ಯಬೇಕು. ಎದಕ್ಕೆ ಕಟ್ಟಿನ ಸಾರಿಮ್ಮ ಭಾಳ ಟೇಸ್ಟ್ ಆಕೈತಿಮ್ಮ.
ಹಸಿ ಕೊಬ್ಬರಿ.
ಹಾಂ, ಇಲ್ಲ ಹಸಿ ಕೊಬ್ಬರಿ ಇಲ್ಲ ಅಂದ್ರೆ ಒಣ ಕೊಬ್ಬರಿ ಒಂದು ಸ್ವಲ್ಪ ಹಾಕ್ಯಬೇಕು, ನಡಿತೈತಿ.
ಹಾಂ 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 ಈಗ ಅಲ್ಲಿಂತ್ರ ಇಲ್ಲಿ ಟ್ರಾನ್ಸ್ಫರ್ ಆದ್ರಿ ನಾವು.
ಹ್ಞೂ ಹಾಂ, ಮತ್ತು ಅದು ಕುದಿಬೇಕಲ್ಲಮ್ಮ ಇನ್ನು.
ಹ್ಞೂ
ಬ್ಯಾಳೆ ಕುದಿ ಅಂತ ಮತ್ತೆ ಲೇಟ್ ಆಗುತ್ತಾ? ನೀನ ಹೇಳಿಲ್ಲ ಜಲ್ದಿ ಮಾಡುವ ಮತ್ತೆ ಟೈಮ್ ಆಗುತ್ತಾ ಅಂತಂದು.
ಹಾಂ ಹಾಂ ಅದು ನಮ್ಮ ಮಮ್ಮಿಗೆ ತಲೆಗೆ ಬಂತ್ರಿ ಟಕ್ಕನ.
ಹಾಗಾಗಿ ಇಲ್ಲಿ ಐತಲ್ಲ, ಖಾಲಿ ಐತಲ್ಲ ಇಲ್ಲಿ, ಹಾಗಾಗಿ ಮಾಡ್ಕೊಂಡ್ರೆ ಆಯ್ತು ಅಂತ. ಮತ್ತು ಮೆಣಸಿನ್ಕಾಯಿ ಜಾಸ್ತಿ ಹಾಕಂತಾರೆ, ಎರಡು ತೆಗಿತೀನಿ ನೋಡೋಣ.
ಹ್ಞೂ ಹ್ಞೂ
ಅದಿಲ್ಲ, ಇದು ಕಟ್ಟಿನ ಸಾರಿಂದ ಹುರ್ಕೊಂಬಿಡೋಣ.
ಕಟ್ಟಿನ ಸಾರಿಂದೇನ?
ಈ ಕಡೆ ಬದ್ನಿಕಾಯಿ ಪಲ್ಯ ಮಾಡ್ಬಿಡ್ತೀನಿ, ಎಲ್ಲ ಕಡೆ ಆಗ್ಬಿಡತ್ತೆ ಈಗ.
ಹಾಂ ಹಾಂ
ಹ್ಞೂ,
ಆಯಿತು. ಇವಾಗ ನಾನು ಇಲ್ಲೇ ಅದು ಮಸಾಲೆ ವಡಾಕ ಮಾಡಾಕ ಇದು ಮಸಾಲೆ ಎಲ್ಲ ಇಟ್ಟೇವಲ್ರಿ. ಇದನ್ನು ಮತ್ತು ಬ್ಯಾಳೆ ಕುಡಿಸಿ ಮಿಕ್ಸಿಗೆ ಹಾಕೊಂಬಿಡೋಣ.
ಉಪ್ಪು ಹಾಕಮ್ಮ ಒಂದಿಟ್ಟು ಹಾಕೊಳ್ಳೆ ಉಪ್ಪು.
ಉಪ್ಪು ಉಪ್ಪು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ.
ಹ್ಞೂ, ಉಪ್ಪು ಅಂತ ಹಾಕಿ ಇಲ್ಲಿ ನೋಡಿ. ಇವಾಗ ಗ್ಯಾಸ್ ಆಫ್ ಮಾಡಿ ನಾನು ಏನು ಮಾಡಿದೆ, ಜೀರಿಗೆ ಹಾಕಿದ್ದೆ. ಆಮೇಲೆ ಕಡೆ ಸ್ವಲ್ಪ ಇದು ಬೆಳ್ಳುಳ್ಳಿ ತೊಗೊಂಡಿದ್ದೆ, ಬೆಳ್ಳುಳ್ಳಿ ಹಾಕಿ ಕರಿಬೇವು ಹಾಕಿ ಎಣ್ಣೆ ಹಾಕಿ ಆಡ್ಬಿಟ್ಟೆ. ಈಗ ಕಟ್ಟಿನ ಸಾರಿಂದ ರೆಡಿ ಆಯ್ತು. ಒಂದು ಸ್ವಲ್ಪ ಹುಂಚುಳಿ ನೆನೆ ಇಡನ್ರಿ. ಇದು ಕಟ್ಟಿನ ಸಾರಿಗೆ ಹುಳಿ ಹಾಕಿದ್ರನ ಟೇಸ್ಟ್ ಆಗಾದ್ರಿ. ಇಲ್ಲಿ ನೋಡ್ರಿ, ಕಟ್ಟಿನ ಸಾರಿಗೆ ಒಂದು ಸ್ವಲ್ಪ ಕೊಬ್ಬರಿ ಹಾಕಿದೆ. ಇದು ಬದ್ನಿಕಾಯಿ ಪಲ್ಯ ರೆಡಿ ಆತ್ರಿ ನಮ್ದು. ಈಗ ಗ್ಯಾಸ್ ಆಫ್ ಮಾಡ್ಕೊಂಬಿಡನ್ರಿ. ಇಲ್ಲಿ ನೋಡ್ರಿ, ಬ್ಯಾಳೆ ಇನ್ನೂ ಕುದ್ದಿಲ್ರಿ ನಮಗೆ, ಕುದಿಬೇಕ್ರಿ ಇನ್ನ. ಹೌದ್ರಿ, ಸ್ವಲ್ಪ ಹಿಂಗೆ ನೋಡಿದ್ವಿ ಅಂತ ಹೇಳಿದ್ರೆ ಇಲ್ಲ ಆಡ್ರಿ ಐತ್ರಿ ನಾ. ಅದ್ರಿ ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ ಅವು. ಅಮ್ಮ ತಾಜ್ನಾರ್ ಕೊಂಟಾರ್ರಿ, ಆರಿಪ್ಪನ್ ಕರ್ಕೊಂಡು ಹೋಗ್ಕಂತ ಮತ್ತು ನಾವು ಬೇಕಾಗ್ಬಿಡ್ತೀನಿ ರೀ ಈಗ ಇಲ್ಲಿ ಮಾಡಾಕ್ರಿ. ಹಾಗಾಗಿ ಆಕಿದಿನ ಕೆಲಸ ಐತಿಮ್ಮ ಅಂತ ಹೇಳಿದೆ ರೀ. ಇಲ್ಲಿ ನೆಕ್ಸ್ಟ್ ಅನ್ನಕ್ಕಿಟ್ಟೇರಿ ನಾನು ಬದ್ನಿಕಾಯಿ ಪಲ್ಯ ಮಾಡ್ಕೊಂಡು. ಆಮೇಲೆ ಕಡೆ ಇದು ಕಟ್ಟಿನ ಸಾರಿಗೆ ಆರಿಪ ಇದನ್ನ ಮಾಡಕತ್ತ. ಇದನ್ನ ಏನದು ಬಜ್ಜಿದ ಹಿಟ್ಟು ಆತನಮ್ಮ, ಅದು ಹಾಕಿದ್ಯಾ?
ಹ್ಞೂ ಹಾಕಿದೆ.
ಹ್ಞೂ, ಚಲೋ ಆಯ್ತು ಬಿಡು. ಇಲ್ಲಿ ನೋಡ್ರಿ, ಇವಾಗ ಬ್ಯಾಳೆ ಬಸ್ತೀನಿ ನಾನು. ಬ್ಯಾಳೆ ಹೆಂಗೆ ಕುದ್ದವಪ್ಪ ಅಂತ ಹೇಳಿದ್ರೆ ಈ ಥರ ನೋಡ್ರಿ, ಈ ಥರ ಮಾಡಿದ್ವಿ ಅಂತ ಹೇಳಿದ್ರೆ ಹಿಂಗೆ ಒಡೆದು ಬಿಡೋದು ಬ್ಯಾಳೆ, ಆ ಥರ ಕುದ್ದವು. ಈಗ ಇಲ್ಲಿ ಬೆಲ್ಲ ಐತ್ರಿ ಜಜ್ಜಿಟ್ಟಿದ್ದು, ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ ರೀ. ಹಾಕಿದಮ್ಮ ಇದು ಮಸಾಲೆ ನನ್ನ.
ಹ್ಞೂ ಹಾಕಿದೆ.
ಹ್ಞೂ, ಅದಕ್ಕೆ ಕಟ್ ಬಸ್ತಿದ್ದೆ ನಾನು. ಈಗ ಇದನ್ನು ಹಾಕೊಂಬಿಡೋಣ. ಕಟ್ ಹಾಕೋಣ, ಆಮೇಲೆ ಕಡೆ ಅರ್ಶಿನ ಪುಡಿ ಹಾಕೋಣ. ಅದಕ್ಕೊಂದಿಷ್ಟೆ ಹಸೆಕಂತಂದ್ರೆ ಮೊದಲು ಹಾಕಿಬಿಟ್ಟಿದ್ದೆ ನಾನು. ಆಮೇಲೆ ಕಡೆ ಉಪ್ಪು ಹಾಕೋಣ, ಅದಕ್ಕೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕುತ್ತೆ ಅಷ್ಟೆ. ಆಮೇಲೆ ಕಡೆ ಹುಂಚುಳಿ ಹಿಂಡ್ಕೊಂಬಿಡೋಣ ಅದಕ್ಕೆ.
ಹ್ಞೂ
ಟೊಮೆಟೊ ಎಷ್ಟು ಹಾಕಿದ್ರನ ಹುಂಚಿ ಹಣ್ಣು ಹಾಕಬೇಕಮ್ಮ ಅದಕ್ಕೆ, ಅಂದ್ರೆ ಟೇಸ್ಟ್ ಆಕೈತಿ ಕಟ್ಟಿನ ಸಾರು.
ಅದು ಬೆಲ್ಲ ಕುಡ್ಸಿನಿ ಈಗ ಅದನ್ನ ನೀರೆಲ್ಲ ಒಂದು ಹನಿ ನೀರಿಲ್ದಂಗೆ ಬಸಿಬೇಕು ಅದನ್ನ.
ಹ್ಞೂ
ಬಸ್ತು ಬೆಲ್ಲ ಕುಡ್ಸಿಟ್ಟಿನಿ ಈಗ ಅದನ್ನ. ಅದು ಕುದಿಯಾಕೈತಿ ಈಗ. ಅದನ್ನ ಒಂದು ಇನ್ನೊಂದು ನಿಮಿಷ ಬಿಟ್ಟು ಇಳಿಸ್ಬಿಡ್ತೀನಿ ಈಗ ಅದನ್ನ ಕೆಳಗೆ. ಅದನ್ನ ಕೆಳಗೆ ಇಳಿಸಿ ಈಗ ಸಾರಿಂದ ಇಟ್ಬಿಡಮ್ಮ.
ಹ್ಞೂ
ಹ್ಞೂ ಸಾರಿಂದ ಇಟ್ಟು ಸಾರು ಕುದಿಯೋ ಮಟ ಅಂತ ಹೇಳಿದ್ರೆ ಅದನ್ನ ಮಿಕ್ಸಿ ಹಾಕಿ ಹೋಳಿಗೆ ಮಾಡೋಣಂತ.
ಹ್ಞೂ ಆಯಿತು.
ಒಗ್ಗರಣೆ ಕೊಟ್ಟು ಸಾರಿಂದ. ಇಲ್ಲಿ ನೋಡ್ರಿಪ್ಪ ಕೋಸಂಬರಿ ರೀ. ಇವು ಹೆಸರು ಬೇಳೆ ನೆನೆ ಇಟ್ಟಿದ್ದೆ ರೀ. ಹೆಸರು ಬೇಳೆ, ಆಮೇಲೆ ಕಡೆ ಸ್ವಲ್ಪ ಸೌತೆಕಾಯಿ ತುರಿದು ತೊಗೊಂಡಿನಿ ರೀ. ಆಮೇಲೆ ಕಡೆ ಕೊತ್ತಂಬರಿ, ಸ್ವಲ್ಪ ಉಳ್ಳಾಗಡ್ಡಿ ರೀ. ಇದನ್ನೇನು ಮಾಡೋಣಪ್ಪ ಅಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಣ ರೀ. ಹಸಿ ಕೊಬ್ಬರಿ ಇದ್ದರೆ ಹಾಕೋರಿ, ಇನ್ನೂ ಟೇಸ್ಟ್ ಆಗತ್ತೆ ರೀ. ಕೊಬ್ಬರಿ ಇಲ್ಲ ರೀ ಹಸಿ ಕೊಬ್ಬರಿ, ಹಾಗಾಗಿ ನಾನು ಹಾಕಿಲ್ಲ. ಇಲ್ಲಿ ನೋಡ್ರಿ ಇವಾಗ ಸ್ವಲ್ಪ ಉಪ್ಪು ಹಾಕಿದೆ, ಒಂದು ಸ್ವಲ್ಪ ಎಣ್ಣೆ ಹಾಕೀನಿ ರೀ. ಈಗ ಏನು ಮಾಡೋಣಪ್ಪ ಅಂದ್ರೆ ಅಷ್ಟು ಕೂಡ ಮಿಕ್ಸ್ ಮಾಡಿಬಿಡಣ ರೀ. ಇದನ್ನ ಕೋಸಂಬರಿ ಸೂಪರ್ ಆಗತ್ತೆ ರೀ. ಈಗ ಸಾರು ಕುದಿಯಕೈತ್ರಿ. ಇದು ಹುಣ್ಗಾರಿ, ಇದು ಇದನ್ನ ಸ್ವಲ್ಪ ಹಾಕೊಂಬಿಡಂತಿದ್ರ ಅಂದ್ರೆ ಸ್ವಲ್ಪ ಟೇಸ್ಟ್ ಆಗತ್ತೆ ರೀ.
ಹುಣ್ಗ ಮಿಕ್ಸಿಗೆ ಹಾಕ್ಲೆ ಮಮ್ಮಿ ನಾನು?
ಹ್ಞೂ ಹಾಕಿ ಬಿಡಮ್ಮ ನೀನು. ಇದು ನಾನು ಸಾರು ಒಗ್ಗರಣೆ ಕೊಡ್ತೀನಿ.
ಹ್ಞೂ ಹ್ಞೂ
ಉಳ್ಳಾಗಡ್ಡಿಗೆ ಹಾಕಿ ಸಾರು ಒಗ್ಗರಣೆ ಕೊಟ್ಬಿಟ್ಟೆ ಅಂದ್ರೆ ಇದು ಸಾರು ರೆಡಿ ಆತು ಈಗ. ಹ್ಞೂ ಹ್ಞೂ ಖಾರ ಉಪ್ಪು ನೋಡಿ ಇಳಿಸಿಬಿಡ್ತೀನಿ ಈಗ ಇದನ್ನ.
ರೆಡಿ ಆದ? ಹ್ಞೂ ಮಾಡೇ ಬಿಟ್ಟೆ ಮಮ್ಮಿ ಆಗಲಿ.
ಮಾಡಕ್ಕಂತೀನಮ್ಮ.
ವಿಡಿಯೋ ತಗೋ ತಗೊತಿದ್ದೆ, ವಿಡಿಯೋ ತಗೊಂತಿದ್ದಿಲ್ಲ.
ಹಾಂ ತವಾ ಅಂತಡಿ, ನಿನ್ನ ಆಗಿಲ್ಲ ನಿನ್ನ. ಈಗ ಅದು ಒಂದು ಈಗ ಎಣ್ಣೆ ಹಾಕನ್ ಮೊದಲು ಇಲ್ಲಿ ತವಾ ಕೊಂದಿಟ್ಟು ಫಸ್ಟಿಗೆ ತವಾಕ್ಕೆ ಎಣ್ಣೆ ಹಾಕಿ ತವಾಕ್ಕೆ ಎಣ್ಣೆ ಹಾಕಿ ಇದನ್ನ ಹಾಕೊಂಬಿಡೋಣ ಈಗ.
ಹಗಿರ್ಕೇವ ನನಗೆ ಸಿಡ್ಸಾತೀನಿ. ಹ್ಞೂ ಹೋಳ್ಗೆ ರೆಡಿ ಆಗತ್ತು.
ಹ್ಞೂ ಬಿಸಿ ಬಿಸಿ ಹೋಳ್ಗೆ, ತುಪ್ಪ, ಬದ್ನಿಕಾಯಿ ಪಲ್ಯ, ಕೋಸಂಬರಿ ಅದಿಲ್ಲ.
ಹ್ಞೂ
ಇದು ಹಿಟ್ಟು ನೋಡಿಲ್ಲಿ ಹಿಂಗೆ ಆಗ್ಬೇಕು ಹೋಳ್ಗೆ ಹಿಟ್ಟು ಅದೇ.
ಅಯ್ಯೋ ಅಯ್ಯೋ ಹಿಟ್ಟು ನೋಡೋದು ಪರೋಟಾಕ್ ಮಾಡ್ತಾರಲ್ಲ ಹಾಗಾಗ್ಯದ.
ಹ್ಞೂ ಈ ಥರ ಆಗ್ಬೇಕು ಹೋಳ್ಗೆ. ಹಾಂ
ಮಸ್ತಾಗೈತಿ ಹಿಟ್ಟು.
ಅದನ್ನ ಏನು ಮಾಡ್ಬೇಕಂದ್ರೆ ಈ ಥರ ಅಗಲು ಮಾಡ್ಕೋಬೇಕು. ಹಿಂಗೆ ಹಿಂಗೆ ಅಗಲು ಮಾಡ್ಕೊಂಡ್ರೆ ಹಾಂ ಇದು ಹೋಣ್ಗ ಇಟ್ಕೋಬೇಕು ಈ ಥರ ಒಣಗ ಇಟ್ಕೊಂಡು ಹಿಂಗೆ ಮಾಡ್ಕೊಂಡು.
ಏನಿದ್ರು ಜರತನ ಇಲ್ಲ ಮಮ್ಮಿ ಅದಕ್ಕೆ ಲತ್ಗುನಿದ ಇದು ಹೊಲಸಾಕ ಮತ್ತೆ ಇದಾಗಿಲ್ಲ.
ಹಾಂ ಸ್ವಲ್ಪ ಎಣ್ಣೆ ಹಚ್ಕೊಂಡು ಹ್ಞೂ ಸಣ್ಣ ಇಡ್ತೀನಿ ಸರಿ ಗುಡಿ ಒಂದು ಸ್ವಲ್ಪ.
ಹ್ಞೂ ಸಣ್ಣ ಗಿಡ.
ಹ್ಞೂ ಮತ್ತೆ ಹಚ್ಚೇ ಬಿಡ್ತಾರೆ. ಈಗ ಇದಕ್ಕೆ ಮ್ಯಾಗೆ ಒಂದು ಸ್ವಲ್ಪ ಎಣ್ಣೆ ಹಿಂಗೆ ಸವರಿ ಹೊಡೆದು ಮ್ಯಾಗ ಒಂದು ಹಾಳೆ ಹಾಕಿದ್ನಿ ಅಂಕರ ಮಸ್ತ್ ಕೇಡ್ತಾವಮ್ಮ ಇವು.
ಹ್ಞೂ
ಹಾಳೆ ಹಾಕಿ ಈ ಥರ ಮಾಡ್ಕೊಂಬಿಡ್ಬೇಕು.
ಹಿಂಗೂ ಆಗತ್ತೈತಲ್ಲ,
ಹ್ಞೂ ಆಕೈತೆ ಅದೇ. ಹ್ಞೂ ನೀ ಹೆಂಗೆ ಮಾಡ್ತಿದ್ದೆ ಹಂಗೆ ಹೋಳ್ಗೆ ಆಗಲ್ಲಕ್ಕ.
ಮಸ್ತ್ ಆತ್ ನೋಡು ಮಮ್ಮಿ.
ಹ್ಞೂ ಹಿಂಗೆ ಇಷ್ಟ ಹೋಳ್ಗೆ ಒಳಗೆ ಏನೈತಿ ಬರತ್ತೇನಿಲ್ಲ ನಿನಗೆ ಕರ್ಕೊಂಡೆ.
ಹ್ಞೂ ಅನ್ಕೊಂಡೆ.
ಹ್ಞೂ ನೋಡಿ ಇದನ್ನ ಈ ಹೋಳಿಗೆ ಮಾಡಪ್ಪ ಅಂದ್ರೆ ಈ ಥರ ಹಾಕೊಂಡು ಹಿಂಗೆ ತಕೊಂಬಿಡ.
ಹ್ಞೂ
ಇದ್ರಾಗ ಇಟ್ಟವನ್ನ ಈಗ ಮತ್ತೆ ಎಣ್ಣೆ ಹಾಕೋಣ. ಎಣ್ಣೆ ಹಾಕಿ ಮತ್ತೆ ಇದನ್ನ ಹೋಳಿಗೆ ಮಾಡಿವೆಲ್ಲ ಹಾಕೊಂಬಿಡ.
ಹೋಳ್ಗೆ
ಇಷ್ಟ ಅದ್ರಾಗ ಏನೈತಿ.
ಮತ್ತು ಮಾಡ್ಕೊ ಮಮ್ಮಿ.
ಹ್ಞೂ
ಸ್ವಲ್ಪ ಹಾಕವೇನು ಹಾಕವ ಎಲ್ಲಾರ್ಗು.
ಅಯ್ಯೋ ಯಾಕೆ ಬಿಡಮ್ಮ, ನಮ್ಮ ಮನೆಗೆ ಯಾವ ಸಿಹಿ ಜಾಸ್ತಿ ತಿಂತಾರೆ.
ನಾಲ್ಕು ತಿನ್ನೋದನ್ನಿಲ್ಲ ಸಿಹಿ.
ಹ್ಞೂ
ಹೋಳ್ಗೆದೊಳಗೆ ಇನ್ನೊಂದು ಇದು ಹಾಕಿ ಮಾಡ್ತಾರಲ್ಲ ಮಮ್ಮಿ, ಏನದ ರವದ್ದು
ಏನು? ಹ್ಞೂ ಸಜ್ಜಕದ ಹೋಳಿಗೆ ಅದು.
ಸಜ್ಜಗದ ಹೋಳಿಗೆ ಏನದ ಅದು ತಿಂತೇನೆ ನಾನು, ಇದು ಬೆಲ್ಲ ತಿನ್ನಲ್ಲ ನಾನು.
ಹ್ಞೂ ಸಜ್ಜ ಅದು ಬೆಲ್ಲ ಹಾಕಿ ಮಾಡಿದ್ದ.
ಹೌದಾ?
ಹಾಂ ಮತ್ತು ಸಜ್ಜಕದ ಹೋಳಿಗೆ ಅಂದ್ರೆ ಏನು ಮಾಡಿ ನೀನು?
ಸಕ್ಕರೆ ಹಾಕಲ್ಲ, ಬಟ್ ಏನಿದೆ ಬೆಲ್ಲ ತಿನ್ನೋಕ್ಕಾಗಲ್ಲವ.
ಹ್ಞೂ ಹ್ಞೂ ಬೆಲ್ಲದ ತಿನ್ಬೇಕು ಖರೆ ಹೇಳ್ಬೇಕಂದ್ರೆ. ಬೆಲ್ಲದ ಹಾಕಿ ತಿಂದ್ರನ ಶ್ರೇಷ್ಠ, ಆರೋಗ್ಯಕ್ಕೆ ಒಳ್ಳೆಯದು.
ಹ್ಞೂ
ಹ್ಞೂ ಗೊತ್ತಾತಾರಿಪ್ಪ?
ಹ್ಞೂ
ಹಾಂ ಗೊತ್ತಾಯ್ತಂದ್ರೆ ಕೇಳು, ಹೇಳ್ತೀನಿ. ಈಗಿನ ಮಕ್ಳು ನೋಡ್ರಿ ಬೆಲ್ಲ ಒಲ್ಲೆ ಅಂತಾರೆ ನೋಡ್ರಿ, ಏನು ಹೇಳ್ಬೇಕು ಅವ್ರಿಗೆ ಹೇಳಿ. ಬೆಲ್ಲ ಒಲ್ಲೆ ಅಂತ ಹೇಳ್ತಾರೆ ಈಗ, ಬೆಲ್ಲ ತಿನ್ನಕ್ಕೆ ಆಗಲ್ಲ ಬಿಡು ಮಮ್ಮಿ ಅಂತಾರೆ. ಅವಾಗೆಲ್ಲ ಬೆಲ್ಲದ್ದನ ಅವಾಗೆಲ್ಲ ರೀ ಬೆಳಿಗ್ಗೆ ಏಳದ್ರಾಗ ಒಂದೊಂದು ಡಬ್ರಿ ಶೀರಾ ಮಾಡ್ತಿದ್ರಂತೆ ಅವಾಗ. ಶೀರಾ ಮಾಡ್ಕೊಂಡು ಶೀರಾ ಮಾಡ್ಕೊಂಡು ಊಟ ಮಾಡ್ತಿದ್ರಿ ಅವಾಗ. ಇನ್ನು ಇವಾಗನ ಕಡಿಮೆ ಆಗೈತ್ರಿ ಮತ್ತೊಂದು ಸ್ವಲ್ಪ. ಅದು ಹೋಳಿಗೆ ಆತ್ರಿ ಅದು, ಅದನ್ನ ಮಡಿಚಿ ತಕೊಂಬಿಡಾನ್ರಿ ನೋಡ್ರಿ.
ಪಟ ಪಟ ಆಗತ್ತ ನಮ್ಮ ಹೋಳ್ಗೆ.
ಹ್ಞೂ ಬರೋಬ್ಬರ ಆಗಕತ್ತವು.
ಮಮ್ಮಿ ನೀ ಹೆಂಗೆ ಕಲಿತಿ ಹೋಳಿಗೆ ಮಾಡೋದು?
ಹ್ಞೂ ನಾನು ಯಾರು ಮಾಡ್ತಾರಲ್ಲಮ್ಮ.
ನೋಡಿ.
ಹಾಂ ನಾನು ಯಾರು ಮತ್ತು ದಾದಿ ಮಂಕ್ರು ಒಂದು ದಿನ ಮಾಡಿಲ್ಲಮ್ಮ. ಏನ್ರಿ ಹಿಂಗೆ ಬಂದು ಬಂದ್ರು ಹೋಳಿಗೆ ಮಾಡಂಗಿಲ್ಲ ಅವ್ರು, ಕಡುಬು ಮಾಡಿಬಿಡ್ತಾರಲ್ಲ ದಾದಿ.
ಹ್ಞೂ
ಹೋಗ ಇವ ಹೋಳ್ಗೆ ಯಾರು ರೆಡಿ ಮಾಡ್ಯಾರ, ಹೋಳ್ಗಿದು ಭಾಳ ಇದಾಕೈತೆ ಅಂತಂತಾರಮ್ಮ. ನಮಗೆ ಬರ್ತಿತ್ತಲ್ಲ, ನಾವು ಮಾಡ್ತೀವಮ್ಮ.
ಹೌದು.
ಹ್ಞೂ ಅರ್ಧ ನಮ್ಮ ಅವ್ವ ಮಾಡಿದ್ನಂದ್ರೆ ಅರ್ಧ ನಾವು ಮಾಡ್ತಿದ್ವಿ ಅಂದ್ರೆ ಅರ್ಧ ಮಾಡಿಟ್ಟು ಮತ್ತೆ ಉಳ್ಕಿದ್ದು ಏನ್ರ ಇತ್ತಂದ್ರೆ ಮಾಡಕ್ಕೆ ಕೇಳ್ತಿದ್ಲ ಆಕೆವ್ವ, ನಾನು ಮತ್ತೆ ಉಳ್ದಿದ್ದು ಮಾಡ್ತಿದ್ನಿ.
ಹ್ಞೂ ಚಲೋ ಬಿಡ ನಿಂದ.
ಹ್ಞೂ ಟೈಮ್ ಹೋಗೋದಿಂದನ ನೋಡ ಹೋಳಿಗೆ
ಹ್ಞೂ ಹ್ಞೂ ಆದಿಲ್ಲ ಮಮ್ಮಿ, ಹೊಟ್ಟೆ ಹಸಾತೈತೆ ಅಂದು.
ಹೊಟ್ಟೆ ಸಾಕತ್ತ ಆತಡಿ ಆತಡಿ ನಾನು ನಾಲ್ಕತ್ತು ಬರಬರ ಮಾಡಿರ್ತೀನಿ.
ಹ್ಞೂ
ನಾ ಏನು ಲೇಟು ಮಾಡಕತ್ತಿಲ್ಲ, ಮತ್ತೆ ಲೇಟ್ ಮಾಡಕತ್ತೀನಿ.
ಹ್ಞೂ ಇಲ್ಲ, ಪಟ್ಟಣ ಮಾಡಿ.
ಹ್ಞೂ ಮತ್ತೆ ಜಲ್ದಿನ ಮಾಡಕತ್ತೀನಿ ಮತ್ತೆ ನಾನು.
ಇದು ನಾಗರ ಪಂಚಮಿ ಎಷ್ಟು ದಿನ ಇರ್ತೈತೆ ಮಮ್ಮಿ?
<laughs> ನಾಗರ ಪಂಚಮಿನೂ ಸುರುನ ಆಗಿಲ್ಲ.
ಹ್ಞೂ ಹಾಂ
ಮೊದ್ಲ ನಮ್ಮ ಫ್ರೆಂಡ್ಸಿಗೆಲ್ಲ ಸ್ವಲ್ಪ ಈಜಿ ಆಗಲಿ, ನಾನು ಮಾಡೋಂಥ ರೆಸಿಪಿ ಭಾಳ ಖುಷಿ ಪಡ್ತಾರಲ್ಲ ಅವರು.
ಹಾಂ
ಸ್ವಲ್ಪ ಮಾಡಕ್ಕೆ ಬರ್ಲಾರ್ದವ್ರಿಗೆ ಎಲ್ಲರಿಗೂ ಆಲ್ರೆಡಿ ಮಾಡಕ್ಕೆ ಬರುತ್ತಾ, ಬರ್ಲಾರ್ದವ್ರು ಏನ್ರಿ ಈ ಹಾಲು ಒಯ್ದು ಯಾವಾಗ ಐತೆ ಏನಮ್ಮ, ನಾ ಏನು ರೊಟ್ಟಿ ಪಂಚಮಿ ಇವತ್ತೈತೆ ಏನೈತೆ ಗೊತ್ತಿಲ್ಲ ನನಗೂ.
ಮತ್ತು ನಾಗರ ಪಂಚಮಿ ಯಾವಾಗೈತಿ ಈಗ? ಹೌದೇನಾ?
ಹ್ಞೂ
ರಕ್ಷಾಬಂಧನೂ ಬಂತು ಈಗ.
ಹ್ಞೂ ಹುಣ್ಣಿಮೆಗೆ ಇರುತ್ತಲ್ಲ, ನೂಲು ಹುಣ್ಣಿಮೆ ಏನಂತಾರಲ್ಲ,
ಹಾಂ
ರಕ್ಷಾಬಂಧನ ನೋಡ. ಹೋಳಿಗೆ ನೋಡಮ್ಮ ಹೆಂಗೆ ಹಾಕತ್ತ ನಮ್ಮ. ತೆಳ್ಳ ಬೇಕಂತ ತೆಳ್ಳ ಹಾಕವು, ದಪ್ಪ ಬೇಕಂದ್ರೆ ದಪ್ಪ ಹಾಕವು. ಇದ್ರಾಗಿನ ಹುಣ್ಗ ಆತ, ಇದ್ರಾಗೈತಲ್ಲ ಇನ್ನೂ ಒಂದಿಷ್ಟು.
ಮಸ್ತ್ ಆಗೈತಿ. ಐತಿ ಸ್ವಲ್ಪ
ಹ್ಞೂ ಅಳಕೈತೇನೆ ಇಲ್ಲಲ್ಲ?
ಅಲಕ್ಕಾಗೈತೆ.
ಇಲ್ಲ.
ಇದು ಮಿಕ್ಸಿ ಇದು ನೀರು ಹಾಕಿದ್ರನ ಕರೆಕ್ಟಾಗಿ ರುಬ್ತೈತು ಅದು.
ಏ ನೀರು ಹಾಕಿದ್ರೆ ಮತ್ತೆ ಅದಕ್ಕೆ?
ಎದಕ್ಕೆ ಅದಕ್ಕಿಲ್ವಾ?
ಹ್ಞೂ, ಅದಕ್ಕೆ ಕೇಳಿದೆ ಮತ್ತೆ ನಾನು.
ಬೆಲ್ಲದಿತ್ತಲ್ಲ ಅದ ನೀರೆಲ್ಲ.
ಹ್ಞೂ ಹ್ಞೂ ಬೆಲ್ಲದ ನೀರು ಬಿಟ್ಬಿಡ್ತೈತೆ ಅದು. ಒಂದು ಹನಿ ನೀರು ಇರಬಾರ್ದು ಬ್ಯಾಳಿ ಒಳಗೆ.
ಹ್ಞೂ ಇಲ್ಲ,
ಹಂಗೆ ತೆಗೆದು ಬೆಲ್ಲ ಕೂಡಿಸಿ ಹ್ಞೂ ಸಣ್ಣ ಉರಿ ಇಟ್ಟು ಮಾಡ್ಬೇಕಮ್ಮ.
ಬೆಲ್ಲದ ನೀರಿತ್ತಲ್ಲ ಅದ, ಬೆಲ್ಲದ ನೀರ ಹಾಕಿ ನಾನು, ಮತ್ತೇನು ಹಾಕಿಲ್ಲ.
ಹ್ಞೂ ಹ್ಞೂ ಅಂದ್ರೆ ಆ ಥರ ಆಕೈತಿ, ಮಸ್ತಾಗಿ ಒಣ ರೆಡಿ ಆಕೈತಿ ಅದು.
ಹ್ಞೂ ಹ್ಞೂ ಚಲೋ ಆಗೈತಮ್ಮ ನೀನು.
ಹ್ಞೂ
ಸ್ಪೆಷಲ್ ಸ್ಪೆಷಲ್ ರೆಸಿಪಿ ಚಂದ ಚಲೋ ಕಲಿತಿ,
ಹ್ಞೂ ಹ್ಞೂ
ಕಲಿತ್ ನಮಗೂ ತಿನ್ಸಾತಿ.
ಕಲಿತು ನಾನು ಕಲ್ತ, ನೀವು ಕಲೀರಿ. ನಾನು ಕಲ್ತ್ಬಿಟ್ಟಿನ ಆಲ್ರೆಡಿ.
ಇಲ್ಲ ಮಮ್ಮಿ, ನೀನು ಕಲಿತ್ ನೀ ಕಲಿತೆ ಅಂದ್ರೆ ಚಲೋ ಚಲೋ ತಿಂತೀವಲ್ಲ ನಾವು, ಹಂಗೆ ಅನ್ನತ್ತೆ ನಾ.
ನಿಮ್ದೈತೆ ನೋಡಿ ಕಲಿಯೋದು. ಹ್ಞೂ ಹಂಗನ್ನಾಕತ್ತೀನ.
ಹ್ಞೂ
ತಿಂತೀನಿ.
ಈಗ ನೆಕ್ಸ್ಟ್ ನಾನು ಹೋಳ್ಗೆ ಮಾಡ್ತೀನಿ.
ಮಾಡಿ ಹಂಗಾರ ಅದೈತೆ ನೋಡಿ ಹಿಟ್ಟು.
ಆತಲ್ಲ, ಯಾವಾಗಾರ ಮಾಡ್ತೀನಿ ಅಂದೆ ನಾನು.
ಯಾವಾಗಾರ ಮಾಡ್ತೀಯ
ಇವಾಗ ಮಾಡಲ್ವ ನಾನು, ನನಗೆ ಬೇಸರ ಆಗತೈತಿ, ಹೊಟ್ಟೆ ಹಸುದು ಹಸುದು.
ನೋಡು. ನಿಮ್ಮಂಗೆ ನಾನು ಬೇಸರ ಅಂತಂದ್ರೆ ನೀನು ನೋಡಿದ್ರೆ ಗುಳಿಗೆ ನಿನ್ನ ಬೆಳೆತನ ಚಳಿ ಚಳಿ ಜರ ಹೊಡೆದವು.
ಹ್ಞೂ ಆರಾಮತಿಲ್ಲ ಮಮ್ಮಿ?
ಗುಳಿಗೆ ತೊಗೊಂಡಿದ ಮೇಲೆ ಒಂದು ಸ್ವಲ್ಪ ಅಯ್ಯೋ ಥಂಡಿ ಬರ್ತೈತೆ ಬಿಡುವ. ಒಮ್ಮಕ್ಳೆ ಕಡಿಮೆ ಆಗಲ್ಲಮ್ಮ ಅದ.
ಹ್ಞೂದವ್ವ.
ಎದೆ ನೆಗಡಿನ ಹಂಗದ ಅದು. ನೆಗಡಿ ಹಂಗಾತಂದ್ರೆ ಎಲ್ಲ ಇದಾಕೈತಿ. ಇದು ಎದೆ ನೆಗಡಿ ಅಂತಂದ್ರೆ ಈ ಗಂಟ್ಲೆಲ್ಲ ನುಸಾತೈತಿ ನೋಡ ನನಗೆ.
ಹ್ಞೂ
ಹಂಗಾಕೈತಿ, ಕೈ ಕಾಲೆಲ್ಲ ಬಳ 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 ನಂಗೆ ಆಕ್ಕವು. ಹಂಗಾಕೈತಿ ಅದು ಸುಸ್ತು.
ಇದು ಆರಾಮಿಲ್ಲ, ಬರೀ ಸುಸ್ತು ಸುಸ್ತು, ಏನು ಮಾಡಕ್ಕೆ ಮನ್ಸಾಗಲ್ಲ.
ಹ್ಞೂ ನನಗೆ ಹಂಗೆ ಆಗೈತಿ. ಆದ್ರೆ ಏನು ಮಾಡ್ಬೇಕು ಮತ್ತೆ, ಮಾಡಬೇಕಲ್ಲ ಏನ್ರ.
ನೀ ಮಾಡಲಿಲ್ಲ ಅಂದ್ರೆ ಮತ್ತೆ ಯಾರು ಮಾಡ್ಬೇಕು?
ನೋಡ್ರಿ, ನಾ ಮಾಡ್ಲಾರ ಮತ್ತೆ ಯಾರು ಮಾಡ್ಬೇಕಂತಾರೆ. ನಾ ಮಾಡ್ತೀವಿ ಬಿಡುವ ಅನ್ನಂಗಿಲ್ಲನ.
ಆಯ್ತಲ್ಲ ಮಮ್ಮಿ ಮಾಡೋದು.
ಮಾಡ್ತಾರಿಪ್ಪ ಮಾಡ್ತಾರಪ್ಪ ಹುಡುಗರು. ನಮ್ಮ ಮಕ್ಳ ಬಗ್ಗೆ ಏನಿದಿಲ್ಲ, ಚಿಂತೆ ಇಲ್ಲ ರೀ, ಎಲ್ಲ ಮಾಡ್ತಾರೆ ಅವ್ರು.
ಮತ್ತೆ
ಹ್ಞೂ ಈಗ ಬಜ್ಜಿ ಮಾಡೋಣ, ಬಜ್ಜಿ ಮಾಡ್ಕೊಂಬಿಡಣ್ರಿ. ಹೋಳಿಗೆ ಅಂತ ರೆಡಿ ಆದ್ರಿ ಈಗ ಹೋಳಿಗೆ ನೋಡ್ರಿ. ಇದೊಂದು ಸ್ವಲ್ಪ ಹೊತ್ತೈತ್ರಿ ಅದು.
ಏನು ಮಮ್ಮಿ ತಿನ್ನಾತಿಯಲ್ಲ, ನಂಗೆ ಬಿಟ್ಟೆ.
ಹ್ಞೂ ಖಾರ ಪಾದಲ್ಲ ಅಂತ ನೋಡಿದೆ ಅವ್ನು ಬಜ್ಜಿ ಮಾಡಿದ್ದು.
ಹ್ಞೂ ಅದು ಟೇಸ್ಟ್ ನೋಡ್ಬೇಕಲ್ಲ.
ಹ್ಞೂ ಮತ್ತೆ ಅದು ಹಿಟ್ಟು ಭಾಳ ಐತಿ, ಹಾಕಾಕರ ಬರತ್ತಿ.
ಚಲೋ ಆಗ್ಯಾವ? ಹೌದವ್ವ, ಒಳಗೆ ಆಗ್ಬಿಟ್ಟೈತದು ವಡಾ ಹೋಗಿ ಬಜ್ಜಿ ಆತದ.
ಹ್ಞೂ ನೀನು ನೀರು ಹಾಕ್ಬಾರ್ವ ಅಂತ ಹೇಳಿ ನಾನು ನೀರು ಜಾಸ್ತಿ ಹಾಕ್ಬಾರ್ದವ ಅದಕ್ಕೆ ಅಂತ ಹೇಳಿದ್ರೆ ನೀ ಏನು ಕೇಳ್ತೀವ?
ಚಲೋ ಆಕೈತೆ ತಗೋ ಮಮ್ಮಿ, ಬಜ್ಜಿನ ತಿನ್ಬೇಕದು.
ಅಲ್ಲ, ಬಜ್ಜಿನಾರ ಆಗಲಿ ವಡನಾರ ಆಗಲಿ ಏನರ ಆಗಲಿ ಬಜ್ಜಿಗಾದ್ರೂ ಇಷ್ಟ ಅಳಕು ಆಗ್ಬಾರ್ದಲ್ಲ.
ಗಟ್ಟಿರ್ಬೇಕೇನ?
ಹ್ಞೂ ಗಟ್ಟಿರ್ಬೇಕಾಯ್ತು. ಈ ಸರ್ವ್ ಮಾಡೋಣ ರೀಪ.
ಹಾಂ.
ಹೋಳ್ಗೆ, ಅದ್ರ ಮೇಲೆ ತುಪ್ಪ, ಆಮೇಲೆ ಕಡೆ ಹಾಲು, ಆಮೇಲೆ ಕಡೆ ಕೋಸಂಬರಿ, ಮತ್ತು ಬದ್ನಿಕಾಯಿ.
ತುಪ್ಪ, ಕೊತ್ತಂಬರಿ, ಬದ್ನಿಕಾಯಿ ಪಲ್ಯ.
ಬದ್ನಿಕಾಯಿ ಅಂತೂ ಬೇಕಮ್ಮ ಇದು ಹೋಳ್ಗೆ ಒಳಗೆ.
ಬದ್ನಿಕಾಯಿ ತಿಂತಾರೇನು ಮಮ್ಮಿ ಹೋಳ್ಗೆದಾಗ?
ಹಾಂ, ಬದ್ನಿಕಾಯಿ, ಹಾಂ, ಹೋಳ್ಗೆಗೆ ಒಳಗೆ ಬದ್ನಿಕಾಯಿ ಅಂತೂ ಬೇಕಾ. ಆಮೇಲೆ ಕಡೆ ಬಜ್ಜಿ.
ಬಜ್ಜಿ.
ಬಜ್ಜಿ, ಆಮೇಲೆ ಕಡೆ ಹಪ್ಪಳ, ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಇವಾಗ ಸೈಡ್ನೊಳಗೆ ಸ್ವಲ್ಪ ವೈಟ್ ರೈಸ್ ಇಟ್ಕೊಳ್ಳೋಣ ಸ್ವಲ್ಪ ವೈಟ್ ರೈಸ್.
ಮೆಣಸಿನ್ಕಾಯಿ, ವೈಟ್ ರೈಸ್
ನಮ್ಮ ತಾಟ್ ಸಣ್ಣ ಐತಿ, ಅದಕ್ಕೆ ಸ್ವಲ್ಪ ಬೇಡ. ಆಮೇಲೆ ಕಡೆ ಸಣ್ಣ ಕಟೋರ್ ಕೊಡಮ್ಮ, ಸಾರು ಅಂತ ಹಾಕ್ತಿದ್ರು.
ಹಾಂ,
ಈಗ ಲಾಸ್ಟ್ ಒಂದು ಕಟ್ಟಿನ ಸಾರು ಹಾಕೊಳ್ಳೋಣ್ರಿ. ನಮ್ಮ ಗಿಂಡಿ ನೋಡಿ ಎಷ್ಟು ಚೆನ್ನಾಗೈತ್ರಿ ಅದು. ಹ್ಞೂ ಇವಾಗ ಟೇಸ್ಟ್ ಮಾಡೋಕೆ ಅಮ್ಮ ಇಲ್ರಿ, ಈಗ ಟೇಸ್ಟ್ ಮಾಡಿ ನಾನು ಹೇಳ್ಬಿಡ್ತೀನಿ ಹೆಂಗಾಗೈತೆ ಅಂತ. ಅಂದ್ ಅರ್ಶಿನ ಗತಿ ನಾವು ಮಾಡ್ಕೊಂಡು ನಾವು ಉಣ್ಬೇಕಂತೀವಲ್ರಿ. ನೀ ನೋಡು ಅರ್ಶಿ ಅರಿಪ ಇಲ್ಲ ತಂದ್ರೆ ನೀ ನೋಡ್ಬಾ.
ಒಲವಾ ನೀ ನೋಡು, ಒಲೆ ಒಲೆ ಮಾಡ ತಿನ್ನ, ಏನಾಗಲ್ಲ ತಿನ್ನು.
ನಾನು ಅಯ್ಯ ಹೇಳ್ಬಾ ಅಮ್ಮ ಹೆಂಗೈತೆ ಅಂತಂದ. ಹೌದಾ? ನೋಡ್ರಿಪ್ಪ ನಮ್ಮ ತಾಟ್ ನೋಡ್ರಿ ಮೊದಲು ಹೆಂಗಾತ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ, ಏನಾರ ಕಡಿಮೆ ಇರ್ತಾನೆ ಇದಕ್ಕೆ ಅಂತ ಹೇಳಿ ಅಂದ್.
ಉಪ್ಪಿನಕಾಯಿ ಅಂತಾರೆ.
ಅಯ್ಯ ಉಪ್ಪಿನಕಾಯಿ ಇದಲ್ಲ ಇದು,
ಹಾಂ,
ಹೋಳಿಗೆ ಊಟದೊಳಗೆ ಉಪ್ಪಿನಕಾಯಿ ಇರಬೇಡ.
ಟೇಸ್ಟ್ ಮಾಡು ಮಮ್ಮಿ.
ಟೇಸ್ಟ್ ಮಾಡಿಬಿಡೆ
ಹ್ಞೂ, ಮಾಡಿಬಿಡು, ಮತ್ತೇನು ಮಾಡ್ತಿ?
ಹಂಗಂದ್ಯಾ?
ಫಸ್ಟ್ ಹೋಳ್ಗೆ ರೀ.
ಮತ್ತು ಹೋಳ್ಗಿನ ಅಲ್ಲಿ ಇದು ಅವತ್ತು ಹೋಳ್ಗಿನ ಊಟನ ಇದು, ಹೋಳ್ಗಿನ ಮಾಡೋಣ.
ಹ್ಞೂ,
ಆಮೇಲೆ ಕಡೆ ತುಪ್ಪ
ಬಾಯಾಗ ಮೆತ್ತಗೆ ಹೌದಲ್ಲ, ಸೂಪರ್ ಆಗೈತಿ.
ಸೂಪರ್ ಈಗ ನಮ್ಮ ಹೋಳ್ಗೆ. ಹ್ಞೂ ಎಲ್ಲಿನ ತೆಳ್ಳಾಗ್ಯಾವ, ಆಮೇಲೆ ಕಡೆ ಹುಣ್ಗನ ಜಾಸ್ತಿ ಇಟ್ಟಿವ.
ಹ್ಞೂ,
ಹ್ಞೂ ಮಸ್ತ್ ಆಗ್ಯಾಮ್ಮ.
ಮಸ್ತ್ ಆಗೈತೆ, ಚಲೋ ಆತು ಬಿಡು.
ಹ್ಞೂ ನೀನು ಉಂಡು ಹೇಳ್ಬೇಕೀಗ.
ಮಮ್ಮಿ ಚಾ ಕುಡ್ತಿ?
ಹಾಂ, ಒಂದು ಸ್ವಲ್ಪ ಚಹಾ ಕೊಡುವ ನನಗೆ.
ಹ್ಞೂ ಹ್ಞೂ
ಒಂದು ಎರಡು ತುತ್ತು ಅನ್ನ ಉಂಡೆ, ಹೋಳಿಗೆ ಅದು ಏನು ತಿನ್ನಲಿಲ್ಲ ನಾನು. ನೀವು ಊಟ ಮಾಡಿ ಮಾಡ್ಕೊಟ್ರೆ ಇಲ್ಲ ತಂದ್ರ ಊಟ ಮಾಡಿ ನೀನು ಉಂಡು ಮಾಡ್ಕೊಡು.
ಊಟ ಮಾಡಿದ್ದೇವ ನಾನು.
ಮಾಡ್ದೇನ?
ಹ್ಞೂ, ಬಿರಿಯಾನಿನೂ ಇತ್ತಲ್ಲ.
ಏನು ಉಂಡೆ ನೀನು? ನೀನು ರಾತ್ರಿ ಇದು ಅದನ್ನ ತಿಂದಿ ನೀನು?
ಹ್ಞೂ,
ಅಯ್ಯೋ ಇಷ್ಟೆಲ್ಲ ಮಾಡೈತಿ, ಅದನ್ನ ಯಾಕೆ ಕುಡ್ಬೇಕಾಯ್ತು?
ಮತ್ತು ರಾ ಮತ್ತು ರಾತ್ರಿ ಉಣ್ಣಾಕ ಬರ್ತೈತೆ.
ಹೌದನ? ಹ್ಞೂ ಆಯಿತು, ಒಂದು ಕಪ್ ಚಾ ಮಾಡಿಬಿಡುವ ಸಾಕು.
ಹ್ಞೂ,
ಹ್ಞೂ ಚಾ ರೆಡಿ ಮಾಡಿದೆ ಯಾರಿಪ್ಪ?
ಆಯ್ತು.
ನಾ ಹಿಂಗೆ ಹೆಂಗೆ ಅನ್ಸಕೈತಿ ಹೇಳು, ನನ್ನ ಮಗಳಿಗೆ ನೋಡಕ್ಕೆ ಬಂದಾರ ನನಗೆ ಅನ್ಸಕತೈತಿ. ಆ ಥರ ಫೀಲಿಂಗ್ ಆಕೈತಿ ನಾನು ನೋಡೋದ್ರೊಳಗಂದ್ರೆ ಕಣ್ಣ ನೀರ ಬರಾಕತ್ತಾವ ನನಗೆ.
ಇರ್ಲಿ ತಗೋ, ಕುಡಿ, ಏನಾಗಲ್ಲ.
ಮಸ್ತ್ ರೆಡಿ ಆಗ್ಯಾಳ್ರಿಪ್ಪ ನನ್ನ ಮಗಳು.
ನಿನಗೊಂದು ಕಪ್ಪ, ನನಗೊಂದು ಕಪ್ಪ.
ದಾದಾಜಿಗೆ ಒಂದು ಕಪ್ಪನ. ಹ್ಞೂ ಹ್ಞೂ ಚಲೋ ಆತು ಬಿಡುವ. ಹ್ಞೂ ಅವ್ರ ದಾದಾಜಿ ಚಾ ಕೊಡೋಕೆ ಹೊಂಟಾಳ್ರಿ ಆಕಿ. ದಾರಿಪ್ಪ ಇಲ್ಲಿ ನಿಂದ್ರ ಮಲ್ಯ ಕಡೆಗೆ ನೋಡೋಣ.
ಚಲೋ ಬಿಡು. ನನ್ನ ಡ್ರೆಸ್ ಹೆಂಗೈತಿ?
ಹಾಂ ಡ್ರೆಸ್ ಸೂಪರ್ ಐತಲ್ಲಮ್ಮ.
ಸೂಪರ್ ಐತೆ,
ಹ್ಞೂ ಮಸ್ತ್ ಐತೆ ನೋಡರಿಪ್ಪ ಡ್ರೆಸ್, ಖರೇನ ಚಂದಾಗೈತೆ ನೋಡು.
ಚಂದಾಗೈತೆ.
ಹಾಂ ಆರ್ಡ್ರ್ ಮಾಡಿದ್ದೆಲ್ಲ.
ಆರ್ಡ್ರ್ ಮಾಡಿದ್ವಿ.
ಹ್ಞೂ ಹ್ಞೂ ಚಂದ ಐತಿ. ಅರ್ಶಿ ಅಂದ ಪಿಂಕ್ ಕಲರ್ ಬಂತೇನ ಆಕಿದು?
ಪಿಂಕ್ ಐತಿ.
ಇದು ಪಿಂಕ್ ಪರ್ಪಲ್ ಅನಿದ್ದು.
ಹ್ಞೂ, ಪರ್ಪಲ್ ಇದು,
ಹ್ಞೂ ಹ್ಞೂ ಚೆನ್ನಾಗೈತೆ ಬಿಡುವ, ಮಸ್ತ್ ಐತಿ, ಸೂಪರ್.
ಪರ್ಪಲ್.
ಸೊ ಇವತ್ತಿನ ನೋಡಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡ್ದು ಮರ್ಯಾಕೆ ಹೋಗಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತು ಸಿಗೋಣ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.